ಕಾರ್ಯಕ್ರಮವನ್ನು ನಡೆಸ್ಕೊಳ್ಳಿಕ್ಕೆ ಗಾಯತ್ರಿ ಅವರು ಹಾಗೆ ಜ್ಞಾಪಕ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಳ್ಳಿ ಅಂತ ಕೇಳಿದ್ದಾರೆ. ಅವರ ಒಂದು ಪರಿಚಯ ಮಾಡುವಾಗ ನೋಡಿದ್ರೆ ಅವರು ಯಾವ ರೀತಿಯಾಗಿ ಸಿಂಪಲ್ ಆಗಿ ಹೇಗಿದ್ದಾರೆ, ಅವರ ಒಂದು ಇದನ್ನು ಅವರೇ ಒಂದು ಸೃಷ್ಟಿಸ್ಕೊಳ್ತಾ ಇದ್ದಾರೆ, ಹೇಗೆ ಕುತ್ಕೊಳ್ಬೇಕು, ಏನು ಹೇಗೆ ಅಂತ. ನಾನು ಮೊದಲು ಬಂದು ಅವರನ್ನ ಒಂದು ಸ್ವಲ್ಪ ಪರಿಚಯ ಮಾಡ್ಕೊಳ್ಳೋಣಂತೆ. ಇಲ್ಲಿ ಸ್ಟೇಜಲ್ಲಿ ಪರಿಚಯ ಮಾಡ್ಕೊಳ್ಳೋಕ್ಕಿಂತ ಮೊದಲು ನಾನು ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ ಅಂತ ಬಂದೆ. ಆವಾಗ ಅವರು ಬಹಳ ವಿನೀತವಾಗಿ ಹೇಳಿದ್ರು, ದಯವಿಟ್ಟು ನಂದು ಹೆಚ್ಚಿನ ಪರಿಚಯ ಏನು ಮಾಡ್ಕೊಡ್ಬೇಡಿ ಸರ್, ನಾನು ಇಷ್ಟೇ ಏನೋ ಸ್ವಲ್ಪ ಹೇಳಿ ಅಷ್ಟೇನೆ ಹಾಗೆ ಅಂತ ಹೇಳಿ. ಅದು ಅವರ ಒಂದು ದೊಡ್ಡ ಗುಣ ನಮಗೆ ಗೊತ್ತಾಗುತ್ತೆ. ಹಾಗೆ ಈಗ ಹರಿಓಂ ಅವರ ಒಂದು ಪರಿಚಯನ ಮಾಡ್ಕೊಳ್ಬೇಕಾದ್ರೆ ಈ ದಿನದ ಸ್ವಾಧ್ಯಾನ ಕುರಿತು ಪ್ರವಚನ ನೀಡುವ ಬಿ.ಶ್ರೀನಿವಾಸನ್ ಅವರು ಬೆಂಗಳೂರಿನವರಾಗಿದ್ದು, ವೃತ್ತಿಯಲ್ಲಿ KEBಯಲ್ಲಿ ನಿವೃತ್ತ ಇಂಜಿನಿಯರ್ ಆಗಿದ್ದಾರೆ. ಈಗ ಸಾಧಾರಣ ನಿವೃತ್ತವಾಗಿ ಇಂಜಿನಿಯರ್ ಆಗೋದು ಬಹಳ ನಿವೃತ್ತಿ ಈಸಿಯಾಗಿ ಪಡೆಯೋದೇ ಒಂದು ದೊಡ್ಡ ಕಷ್ಟ. ಈಗಿನ ಸ್ಕ್ಯಾಂಡಲ್ಸ್ಗಳು ಅವು ಇವು ನೋಡಿದಾಗ ಬರೀ ಲೋಕಾಯುಕ್ತ ಅದು ಇದು ಅಂಥದ್ರಲ್ಲೇ ಜಾಸ್ತಿ ನಾವು ನೋಡ್ತಾ ಇರ್ತೀವಿ. ಅಂಥದ್ರಲ್ಲಿ ಇವರು ಪ್ರವೃತ್ತಿಯಲ್ಲಿ ಬಾಲ್ಯದಿಂದಲೂ ತಮ್ಮ ಧರ್ಮ ಪ್ರಚಾರ ಅರ್ಪಿಸಿಕೊಂಡು ಶ್ರೀ ಶಿವಬಾಲ ಯೋಗಿ ಎಂಬ ಮಹಾಯೋಗಿ ಅಂದ್ರೆ ಧ್ಯಾನ ದೀಕ್ಷಿತರಾಗಿದ್ದಾರೆ. ಅವರ ಒಂದು ದೀಕ್ಷಿತ ಕೂತ್ಕೊಂಡಿರೋ ಭಂಗಿ ನೋಡಿದ್ರೆ ಅವರು ಒಂದು ಯಾವ ರೀತಿಯಾಗಿ ಇದನ್ನ ಇದ್ದಾರೆ, ಯೋಗಿಯ ಒಂದು ಇದನ್ನ ಹೇಗೆ ನಡೆಸ್ತಾ ಇದ್ದಾರೆ ಹಾಗೆ ಅನ್ನೋದು ಗೊತ್ತಾಗುತ್ತೆ. ಶ್ರೀ ಶಿವಪಾಲ ಮಹಾಯೋಗಿ ಅಂದ್ರೆ ಧ್ಯಾನ ದೀಕ್ಷಿತ ಅನೇಕ ಸದ್ಗುಣ ಬರೀ ಪರಮಾರ್ಥ ರಹಸ್ಯ ಅರಿತರಾಗಿದ್ದು, ಭದ್ರಗಿರಿ ಅಚ್ಯುತ್ ದಾಸ್ ಅವರ ಹತ್ರ ಇವರು ಇದನ್ನ ಹರಿಕಥಾ ಇದನ್ನೆಲ್ಲ ಕಲ್ತ್ಕೊಂಡಿದ್ದಾರೆ. ಅದು ಚೆನ್ನಾಗಿ ಇದೆ. ನಾನು ಭದ್ರಗಿರಿ ಅಚ್ಯುತ್ ದಾಸರು ಆಮೇಲೆ ಗುರುರಾಜ್ ನಾಯ್ಡು ಅವ್ರದ್ದೆಲ್ಲ ಕೇಳಿದ್ದೆ ಹಿಂದೆ, ತುಂಬಾ ಚೆನ್ನಾಗಿ ಮಾಡ್ತಾ ಇದ್ರು. ಅವರ ಒಂದು ಇದನ್ನ ಹರಿಕಥಾ ಇದನ್ನು ಕೇಳಕ್ಕೆ ಒಂದು ಸೊಗಸು. ಅದರಲ್ಲಂತೂ 9 1 9 ಅಂತ ಗುರುರಾಜ್ ನಾಯ್ಡು ಹೇಳ್ತಾ ಇದ್ರೆ ಅದನ್ನ ಇಡೀ ದಿವಸ ಕೇಳಿದ್ರು ಅಷ್ಟು ಚೆನ್ನಾಗಿ ನಡೆಸ್ಕೊಡ್ತಾ ಇದ್ರು ಅವರು. ಅಷ್ಟು ರೀತಿಯಾಗಿ ಆ ರೀತಿಯಾಗಿ ಇವರು ಕೇಳಿದೆ, ಈ ರೀತಿಯಾಗಿದೆ ಈ ಒಂದು ಹರಿಕಥಾ ದಾಸೆ ಇದನ್ನ ನಡೀತಾ ಇದೆಯಲ್ಲ, ಈಗ ಆ ಕಾರ್ಯಕ್ರಮಗಳು ಇನ್ನೂ ನಡೀತಾ ಇದೆಯಾ ಅಥವಾ ಹೇಗೆ ಅಂತ. ಈ ಸ್ವಲ್ಪ ಸದ್ಯದಲ್ಲಿ ನಿಂತಿದ್ರು ಮುಂದೆ ಅದು ಯಾವತ್ತೂ ಅಳಿಯಲ್ಲ, ಅದು ಮುಂದೆ ಬಂದೇ ಬರುತ್ತೆ, ಆ ಥರ ನಡ್ಕೊಂಡು ಹೋಗುತ್ತೆ ಹಾಗೆ ಅನ್ನುವಂಥ ಇದನ್ನ ಹೇಳಿದರು. ಹೀಗೆ ಅವರು ಒಂದು ಸತ್ಸಂಗಗಳನ್ನ, ಅನೇಕ ಭಜನಾ ಸಂಘಗಳನ್ನ ಸ್ಥಾಪಿಸಿ ಧರ್ಮ ಪ್ರಚಾರಗಳನ್ನು ಸಹ ನೀಡಿದ್ದು, ಸಂತಸುಧಾ ಎಂಬ ತ್ರೈಮಾಸಿಕ ಪತ್ರಿಕೆಯ ಸಂಪಾದಕರಾಗಿ ಒಂದೂವರೆ ಸಂಪಾದಕರಾಗಿ 1.5 ದಶಕಗಳ ಕಾಲ ಧರ್ಮ ಜಾಗೃತಿ ಮೂಡಿಸಿ ಭಗವಾನ್ ಗೌತಮ ಬುದ್ಧನ ವಿಪಶ್ಯನ ಧ್ಯಾನವನ್ನು ಅರಿತಿದ್ದು ಸ್ವಧ್ಯಾನ ಎಂಬ ಸರಳ ಧ್ಯಾನವನ್ನು ಅವರು ಮತ್ತು ಸ್ವ ಅನುಭವದಿಂದಲೇ ಕಂಡುಕೊಂಡಿದ್ದಾರೆ. ನಿಜವಾಗ್ಲೂ ಇದನ್ನೆಲ್ಲ ನೋಡಿದರೆ ಒಂದು ಸಂಸ್ಕೃತ ಶ್ಲೋಕ ಜ್ಞಾಪಕ ಬರುತ್ತೆ ನಮಗೆ. ಉದ್ಯಮೇನೈವ ಸಿದ್ಧ್ಯಂತಿ ಕಾರ್ಯಾಣಿ ನ ಮನೋರಥೈಃ ಸುಪ್ತಸ್ಯ ಸಿಂಹಸ್ಯ ಪ್ರವಿಶಂತಿ ನ ಮೃಗಾಃ ಅಂತ. ಅಂದ್ರೆ ಇದರ ಅರ್ಥ ಏನು ಅಂದ್ರೆ, ನಾವು ಯಾವ್ದ್ರಲ್ಲಾದ್ರೂ ತೊಡ್ಕೊಂಡಿದ್ರೆ ಆವಾಗ ನಾವು ಏನನ್ನಾದ್ರೂ ಸಾಧಿಸ್ಕೋಬಹುದು. ಬರೀ ಉದ್ಯೋಗ, ಬರೀ ಮನೋರಥ ಮನಸ್ಸು ಮಾಡಿದ್ರೆ ಆಗಲ್ಲ. ಇಲ್ಲದ್ರೆ ಬರೀ ಮನಸ್ಸು ಮಾಡ್ಕೊಂಡ್ರೆ ನಮ್ಮಂಗೆ ಸುಮ್ಮನೆ ಇಲ್ಲಿ ಬಂದು ಅದಕ್ಕೂ ಗಾಯತ್ರಿ ಅವರು ಬನ್ನಿ ಬನ್ನಿ ಅಂತ ಕರೆದ್ರೆ ಬರ್ತೀವಿ, ಇಲ್ಲಾಂದ್ರೆ ಇಲ್ಲ, ಹಾಗಾಗಿ ಹೋಗ್ಬಿಡುತ್ತೆ. ಅದರಿಂದ ಅವರು ಸ್ವ ಉದ್ಯೋಗದಲ್ಲಿ ತುಂಬಾ ಇದನ್ನ ಪರಿಣಿತಿಯ ತಮ್ಮನ್ನು ತಾವು ತೊಡಗಿಸ್ಕೊಂಡು ಈ ಕಾರ್ಯಕ್ರಮಗಳನ್ನು ಬಹಳ ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಆದ್ರಿಂದ ಅವ್ರು ಏನಾದ್ರು ಸಾಧಿಸ್ಲಿಕ್ಕೆ ಸಾಧ್ಯ. ಹಾಲಿ ತಮ್ಮ ಧ್ಯಾನ ಮೌನಗಳಲ್ಲಿ ತಪಸ್ಸಿನಲ್ಲಿ ತೊಡಗಿಸಿಕೊಂಡು ಶ್ರದ್ಧೆ ಉಳ್ಳವರಾಗಿ ಮಾರ್ಗದರ್ಶನ ನೀಡುತ್ತಾ ಇದ್ದಾರೆ. ಶ್ರೀನಿವಾಸರವರು ತಮ್ಮ ಮುಂದೆ ಸ್ವಾಧ್ಯಾಯ, ಧ್ಯಾನನೇ ಒಂಥರ ನಾವೇ ಮಾಡುವಂಥದ್ದು, ಅದರಲ್ಲಿ ಸ್ವಾಧ್ಯಾನ ಏನು ಅನ್ನೋದನ್ನ ನಾವು ನೋಡ್ಬೇಕಾಗಿದೆ. ಧ್ಯಾನ ಅಂದ್ರೆ ನಾವು ಮಾಡ್ಕೊಂಡು ಕೂತ್ಕೊಂಡು ನಾವು ಮಾಡುವಂಥದ್ದು ಧ್ಯಾನ. ಸ್ವಾಧ್ಯಾನ ಕುರಿತು ತಮ್ಮ ಪ್ರವಚನವನ್ನು ನೀಡ್ತಾ ಇದ್ದಾರೆ. ನಾವೀಗ ಅವ್ರಿಗೆ ಬಿಟ್ಕೊಡ್ತಾ ಇದ್ವಿ. ಅವ್ರ ಮುಂದಿನ ಕಾರ್ಯಕ್ರಮ.
ಹರಿ ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ಓಂ ಶ್ರೀ ಪರಮನಿಯತಿಯೈ ನಮಃ. ಓಂ ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಸಚ್ಚಿದಾನಂದಾಯ ವಿದ್ಮಹೇ ಸನಾತನಾಯ ಧೀಮಹಿ ತನ್ನೋ ಸಾಕ್ಷಿ ಪ್ರಚೋದಯಾತ್.
ಉಪಸ್ಥಿತರಿರುವ ಸಮಸ್ತ ತಪಸ್ವಿಗಳ ಪವಿತ್ರ ಪಾದಗಳಿಗೆ ನನ್ನ ಅನಂತ ಕೋಟಿ ಪ್ರಣಾಮಗಳನ್ನು ಅರ್ಪಿಸುತ್ತಾ ಈ ತಪೋಭೂಮಿಗೆ ನಿಮ್ಮೆಲ್ಲರನ್ನು ಕೂಡ ಹೃದಯಪೂರ್ವಕವಾಗಿ ಸ್ವಾಗತ ಮಾಡ್ತಾ ಇದ್ದೇನೆ. ಸಮಯ ಬಹಳ ಓಡ್ಬಿಟ್ಟಿದೆ. ಕಾರ್ಯಕ್ರಮಗಳ ಇದರಲ್ಲಿ ನಾನು 2 ಗಂಟೆ ನನಗೊಂದು ಅವಕಾಶ ಕೊಡಿ ಅಂತ ಕೇಳಿದ್ದೆ. ಅದು ಏಕೋ ಏನೋ ಗೊತ್ತಾಗಲಿಲ್ಲ, 1 ಗಂಟೆ ನಿಗದಿಯಾಗಿದೆ. 1 ಗಂಟೆಯಲ್ಲಿ ಆಗಲೇ 20 ನಿಮಿಷ ಮುಗಿದೋಗ್ಬಿಟ್ಟಿದೆ. ಮತ್ತೆ ನನ್ನ ಕಾರ್ಯಕ್ರಮದ ನಂತರ ಆಸ್ಟ್ರೇಲಿಯಾ ದೇಶದಿಂದ ಬಂದಂತ ಮಕ್ಕಳ ಭರತನಾಟ್ಯದ ಕಾರ್ಯಕ್ರಮ ಇರೋದ್ರಿಂದ ನಿಮಗೆಲ್ಲರಿಗೂ ಅದರಲ್ಲಿ ಆಸಕ್ತಿ ಹೆಚ್ಚು ಉತ್ಸಾಹ ಇರೋದ್ರಿಂದ ನಿಮ್ಮ ಯಾರ ಸಮಯವನ್ನು ನಾನು ವ್ಯರ್ಥ ಮಾಡ್ಕೊಳ್ಳೋದಿಲ್ಲ. ಸಮಯ ಬಹಳ ಅಮೂಲ್ಯವಾಗಿದೆ. ಅಮೂಲ್ಯವಾದಂತಹ ಸಮಯದಲ್ಲಿ ವ್ಯರ್ಥವಾಗಿ ಬಹಳಷ್ಟು ನಾವು ಕಳೆದುಬಿಟ್ಟಿದ್ದೇವೆ. ಯಾಕೆಂದ್ರೆ ನಮ್ಮ ಜೀವನದಲ್ಲಿ ಬದುಕಿನಲ್ಲಿ ಹುಟ್ಟುದಾರಾಭ್ಯ, ಹುಟ್ಟಿನಿಂದ ಹೊರ ಪ್ರಪಂಚವನ್ನೇ ನೋಡ್ತಾ ಇದ್ದೇವೆ ನಾವು. ನಾವೆಂದೂ ನಮ್ಮ ಒಳಗೆ ನಾವು ನೋಡಿಕೊಂಡೇ ಇಲ್ಲ. ನಾವು ನಮ್ಮೊಳಗೆ ನಮ್ಮನ್ನು ನೋಡಿಕೊಳ್ಳುವುದೇ ಧ್ಯಾನ. ಧ್ಯಾನ ಅಂತಂದ್ರೆ ಬಹಳಷ್ಟು ಗೊಂದಲಗಳಾಗ್ಬಿಟ್ಟಿದೆ. ಯಾವುದೋ ಕಾಡಿಗೆ ಹೋಗ್ಬೇಕು, ಎಲ್ಲೋ ತಪಸ್ಸು ಮಾಡಬೇಕು, ಎಲ್ಲೋ ದೀಕ್ಷಿತರಾಗಬೇಕು, ಎಲ್ಲೋ ಉಪವಾಸ ಮಾಡಬೇಕು, ಹೆಂಡತಿ ಮಕ್ಕಳನ್ನು ಮಾತಾಡಿಸಬಾರ್ದು. ಇದೆಲ್ಲ ಯಾರು ಹೇಳಿದ್ದಾರೆ? ಯಾರು ಹೇಳಿದ್ದಾರೆ ಅಂತ ಮತ್ತೆ ನಾನು ಇಲ್ಲಿ ಹೇಳಿ ನಾನು ನನ್ನ ಸಮಯ ವ್ಯರ್ಥ ಮಾಡ್ಕೊಳ್ಳೋದಿಲ್ಲ. ಅದು ನಿಮಗೆ ಬಿಟ್ಕೊಡ್ತೀನಿ. ನಿಮಗೆಲ್ಲ ಗೊತ್ತಿದೆ, ವಿದ್ಯಾವಂತರಿದ್ದೀರಾ, ಪ್ರಜ್ಞಾವಂತರಿದ್ದೀರಾ. ಅಲ್ಪ ಸಮಯದಲ್ಲೇ ನಿಮಗೆ ಧ್ಯಾನದ ಮಹತ್ವವನ್ನ, ಧ್ಯಾನ ಹೇಗೆ ನಮ್ಮ ಬದುಕಿನ ಅಣು ಅಣುವಿನಲ್ಲೂ ಕಣ ಕಣದಲ್ಲಿಯೂ ಕ್ಷಣ ಕ್ಷಣದಲ್ಲಿಯೂ ನಮ್ಮ ಜೊತೆ ಜೊತೆಯಾಗಿ ನಮ್ಮ ದಿವ್ಯತೆಯನ್ನ, ನಾವು ಆನಂದವನ್ನ ಅನುಭವಿಸಬಹುದು ಎಂಬತಕ್ಕಂಥ ಒಂದು ಸರಳಿ ಒಂದು ವಿಚಾರಗಳನ್ನ ನಿಮಗೆ ಪ್ರಾಯೋಗಿಕವಾಗಿ ತೋರಿಸುತ್ತಾ ಎಷ್ಟು ಸಾಧ್ಯವೋ ಅಷ್ಟು. ಯಾಕೆಂದ್ರೆ ಒಂದು ಕೊಡದಪ್ಪ ಜೇನನ್ನು ನಾನು ತಂದಿದ್ದೆ, ಸಾಧ್ಯ ಇಲ್ಲ, ಒಂದು ಹನಿ ಮಾತ್ರ ನೀನು ಕೊಡು ಎಂಬುದಾಗಿ ನನಗೆ ನಿಯತಿ ನಿಯಮವನ್ನ ಸಮಯವನ್ನ ವಿಧಿಸಿರುವುದರಿಂದ ನಾನು ಅಸಹಾಯಕನೇ. ಎಲ್ಲರೂ ಕಾಲಕ್ಕೆ ಒಳಪಟ್ಟಿದ್ದೇವೆ. ಇಲ್ಲಿ ಎರಡು ವಿಚಾರವನ್ನು ಹೇಳಿ ನೇರ ನಾನು ಮುಂದಿನ ಇದಕ್ಕೆ ಬರ್ತೇನೆ. ನೋಡಿ, ತಿಳಿವು ಮತ್ತು ತಿಳುವಳಿಕೆ ನೋಡಲಿಕ್ಕೆ ಒಂದೇ ಪದಗಳಂತೆ ಕಂಡು ಬರುತ್ತವೆ, ಬಹಳ ವ್ಯತ್ಯಾಸ ಇದೆ. ತಿಳಿವು ಅಂದರೆ ಏನು? ನಿಜವಾದ ತಿಳಿವು ಅಂದರೆ ನಮ್ಮನ್ನು ನಾನು ತಿಳಿದಿರುವುದು, ನನ್ನ ಯಥಾರ್ಥತೆಯನ್ನ ಅರ್ಥಿರುವುದು. ಹಾಗಾದ್ರೆ ಅದೇನು ತಿಳಿವು? ಒಂದು ಉದಾಹರಣೆ ಕೊಡ್ತೀನಿ ನಿಮಗೆ. ಸೂಲಗಿತ್ತಿ ಆ ಗರ್ಭದಿಂದ ಹೊರಗೆ ಬಂದಿದ್ದ ಮಗು ಆ ಹೊಕ್ಕಳ ಬಳ್ಳಿಯನ್ನ ಬೇರ್ಪಡಿಸಿದ್ದಾಳೆ. ತಾಯಿ ಬೇರೆ ಆಯಿತು, ಮಗುವೇ ಬೇರೆ ಆಯ್ತು. ಈಗ ಮಗುವಿಗೆ ತಾನು ಯಾರೆಂದು ಗೊತ್ತಿಲ್ಲ, ದೇಶ ಗೊತ್ತಿಲ್ಲ, ಕಾಲ ಗೊತ್ತಿಲ್ಲ, ಭಾಷೆ ಗೊತ್ತಿಲ್ಲ, ಬಣ್ಣ ಗೊತ್ತಿಲ್ಲ, ತನ್ನವರು ಗೊತ್ತಿಲ್ಲ, ತಾಯಿ ಗೊತ್ತಿಲ್ಲ, ತಂದೆ ಗೊತ್ತಿಲ್ಲ. ಆದರೆ ಅದಕ್ಕೆ ತಾನು ಯಾರು ಎಂಬತಕ್ಕಂಥ ತಿಳಿವಿದೆ ಆ ಮಗುವಿಗೆ. ತನ್ನ ಸಚ್ಚಿದಾನಂದ ಸ್ವರೂಪದಲ್ಲಿ ಆನಂದದಿಂದ ತನ್ನ ಒಳಗಿನ ಆನಂದದನ್ನೇ ಸವಿಯುತ್ತಾ ಆ ಮಗು ಜಗತ್ತನ್ನು ನೋಡುತ್ತೆ ಪ್ರಥಮ ಬಾರಿಗೆ. ಆ ಮಗುವಿನಲ್ಲಿ ಮನಸ್ಸಿಲ್ಲ. ದೃಷ್ಟಂ ದಿಟ್ಟೇಸಿ ದಿಟ್ಟತಿ, ಭಗವಾನ್ ಗೌತಮ ಬುದ್ಧ ಈ ಮಾತನ್ನು ಹೇಳ್ತಾರೆ. ಆ ಮಗುವಿನ ನೋಟ ನೋಡ್ಬೇಕು ನಿಮಗೆ, ಕಪಟವಿಲ್ಲ, ಅದು ಶುದ್ಧ ಕಣ್ಣಿರುತ್ತೆ. ನಮ್ಮ ಕಣ್ಣುಗಳು ನೋಡ್ಬೇಕು ನೀವು, ಅದು ನಾನು ಹೇಳೋದಿಲ್ಲ, ನಿಮ್ ನಿಮ್ಮ ಕಣ್ಣುಗಳು ನಿಮ್ ನಿಮ್ಮ ಕಣ್ಣಲ್ಲಿ ನೀವೇ ನೋಡ್ಕೊಳ್ಳಿ ಹೇಗೆ ಭೂತಾಕಾರವಾಗಿ ಕಾಣಿಸುತ್ತೆ ಅಂತ. ಆ ಮಗುವಿನ ಕಣ್ಣು ಹೇಗಿರುತ್ತೆ? ಸಿಂಹದೃಷ್ಟಿ. ತನ್ನ ಆತ್ಮ ಸ್ವರೂಪದಲ್ಲಿ, ತನ್ನ ಸಚ್ಚಿದಾನಂದ ಇರುವಿನಲ್ಲಿ ತಾನಾಗಿರುತ್ತದೆ ಮಗು. ಆ ಮಗುವಿನಲ್ಲಿ, ಮಗು ಯಾರಿಗೆ ಹೇಳ್ತೀವಿ ಅಂದ್ರೆ ಮನಸ್ಸಿಲ್ಲದವನಿಗೆ. ನಾವು ಅದರಿಂದ ನಮ್ಮಲ್ಲಿ ಆ ಮನಸ್ಕ ಅಂತ ಕರೀತಾರೆ ಧ್ಯಾನದಲ್ಲಿ. ಅಂದ್ರೆ ಮನಸ್ಸಿನಲ್ಲಿ ಯಾವುದೇ ಆಲೋಚನಾ ತರಂಗವೇ ಇಲ್ಲದಂತಹ ಒಂದು ವರ್ತಮಾನದ ಪರಮ ಬಿಂದು ಒಂದು ನಮ್ಮೊಳಗಿದೆ. ಸಮಗ್ರ ಬ್ರಹ್ಮಾಂಡವಲ್ಲೂ ಕೂಡ ಅದರಲ್ಲಿ ಸಂಪರ್ಕವಾಗಿದೆ, ಸಂಪರ್ಕಿತವಾಗಿದೆ. ಹಾಗೆ ಆ ಮಗು ಆ ಬೃಹತ್ತಾದಂತಹ ಬ್ರಹ್ಮಾಂಡದಲ್ಲೇ ತನ್ನನ್ನು ತಾನು ಮರೆತು ಆನಂದದಿಂದ ಇರುತ್ತೆ. ಕೆಲವು ದಿನಗಳು ನಡೆಯುತ್ತೆ, ಮಗುವಿಗೆ ಮೆಲ್ಲ ಮೆಲ್ಲನೆ ಪ್ರಾರಂಭವಾಗುತ್ತೆ. ಮೊದಲು ಹಸಿವು ಶುರುವಾಗುತ್ತೆ, ಹಸಿವಿನ ಪ್ರಜ್ಞೆಯಿಂದ ಅಳುವುದು ಶುರು ಮಾಡುತ್ತೆ. ಅಳುವಿನ ನಂತರ ತಾಯಿಯ ಸ್ತನ್ಯವನ್ನ ಉರಿಸಿದ ಕೂಡಲೇ ಇವಳು ನನ್ನ ತಾಯಿ ಎಂಬುದಾಗಿ ಗುರುತಿಡಿಯುತ್ತೆ. ಅತ್ತಾಗ ಸ್ವಲ್ಪ ಸಮಾಧಾನ ಮಾಡಿ ಎಂಬುದಾಗಿ ತಾಯಿ ತಂದೆಗೆ ಕೊಟ್ಟಾಗ ಇವನು ನನ್ನ ತಂದೆ ಅಂತ ಗೊತ್ತಾಗುತ್ತೆ. ಹೀಗೆ ಅದರ ತಿಳುವಳಿಕೆ ಬೆಳೀತಾ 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 ಹೋಗುತ್ತೆ. ಶಿಕ್ಷಣದಿಂದ, ಸಂಸಾರದಿಂದ, ಸಮಾಜದಿಂದ, ವಿದ್ಯಾಗುರುಗಳಿಂದ, ಧಾರ್ಮಿಕ ಸಂತ ಪ್ರವರ್ತಕಗಳಿಂದ ಹೀಗೆ ಅದರ ತಿಳುವಳಿಕೆ ಬೆಳೀತಾ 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 ಎಷ್ಟೋಗಿದೆ ಅಂತಂದ್ರೆ ವಯಸ್ಸಿಗೆ ಮುಂಚೆ ಎಲ್ಲರೂ ತಲೆ ಬಾಗಿಸ್ಬಿಟ್ಟಿದ್ದಾರೆ, ಅಷ್ಟೊಂದು ಭಾರ ತುಂಬ ಹೋಗ್ಬಿಟ್ಟಿದೆ ತಲೆಯಲ್ಲಿ. ತಾನು ಪರಬ್ರಹ್ಮ ಸ್ವರೂಪವಾದಂತಹ ಮಗು ಎಷ್ಟು ಹಗುರವಾಗಿತ್ತೋ ಈಗ ಅಷ್ಟೇ ಭಾರ ತುಂಬಿಕೊಂಡ್ಬಿಟ್ಟಿದೆ. ಭಗವಾನ್ ಗೌತಮ ಬುದ್ಧ ಒಂದ್ ಕಡೆ ಒಂದು ಮಾತು ಹೇಳ್ತಾರೆ, ಹೆಣ್ಣು ಭಾರವಲ್ಲ, ಮಣ್ಣು ಭಾರವಲ್ಲ, ಹೊನ್ನು ಭಾರವಲ್ಲ, ಜಗತ್ತಿನ ಯಾವ ವಸ್ತು ವಿಷಯಗಳು ಭಾರವಲ್ಲ, ಮನಸ್ಸಿನ ಭಾರವೇ ಭಾರ. ಹಾಗಾದರೆ ಈ ಮನಸ್ಸೇ ನಮಗೆ ಪ್ರಧಾನವಾದಂತಹ ಅಡ್ಡಿಯಾಗಿರ್ತಕ್ಕಂಥದ್ದು. ತತ್ ಅದು ಉಪನಿಷತ್ತು ಹೇಳುತ್ತೆ, ತತ್ ಅದು ತ್ವಂ, ನೀನು ಆಗಿಯೇ ಇದ್ದೀಯ. ಹಾಗಾದರೆ ನೀನು ಆಗಿಯೇ ಇರುವುದನ್ನ ಮರೆತಿದ್ದೀಯ. ಮಹಾತ್ಮ ಗಾಂಧೀಜಿಯವರನ್ನ ಒಬ್ರು ಕೇಳ್ತಾರೆ, ದೇವರನ್ನ ಕಾಣಬೇಕಾದ್ರೆ ನಾವು ಏನ್ ಮಾಡಬೇಕು ಮಹಾತ್ಮಾಜಿ? ಗಾಂಧೀಜಿ ಸರಳ ಮಾತನ್ನು ಹೇಳ್ತಾರೆ, ನೀನು ಮಗುವಿನಂತೆ ಆಗಬೇಕು. ಅದು ಹೇಗೆ ಸ್ವಾಮಿ, ನನಗೆ 90 ವರ್ಷ ಆಗಿದೆ, ನಾನು ಮತ್ತೆ ಮಗು ಆಗುವುದು ಹೇಗೆ ಸಾಧ್ಯ? ಆಗ ಗಾಂಧೀಜಿಯವರು ಹೇಳ್ತಾರೆ, ಮಗುವಿನ ಮನಸ್ಸಿನ ಸ್ವಭಾವವನ್ನು ಮರಳಿ ಪಡೆಯಬೇಕು. ಹೀಗಾಗಿ ಈ ನಮ್ಮ ತಿಳುವಳಿಕೆ ಬೆಳೆದಷ್ಟು ಅದನ್ನೇ ಮಂಕುತಿಮ್ಮನ ಕಗ್ಗದಲ್ಲಿ DVಜಿಯವರು ಹೇಳ್ತಾರೆ, ಬರಿಬೋರು ಬರಿ ತರ್ಕ ದೊರಕಿಸದು ಪರತತ್ವವನ್ನು, ಕದಕ್ಕೆ ಬೇರೆಯೇ ಕಣ್ಣು ಮಂಕುತಿಮ್ಮ. ಬದಿಬೋದು ನನ್ನ ಸ್ನೇಹಿತರೆಲ್ಲ ಕೆಲವರು ಇದ್ದಾರೆ, ಎರಡಂಕಿ ಮೂರಂಕಿ ವಿದ್ಯೆಯನ್ನು ಪಡೆದವರು ಇದ್ದಾರೆ. ಇನ್ನು ನಾನು ಅನೇಕ ತರ್ಕ ಗೋಷ್ಠಿಗಳಲ್ಲಿ ಭಾಗವಹಿಸಿದ್ದೇನೆ. ನೋಡ್ಬೇಕು ನೀವು, ಏನು ತರ್ಕವೋ ತರ್ಕ, ಅತರ್ಕವೋ ತರ್ಕ. ಭಗವಾನ್ ರಾಮಕೃಷ್ಣ ಪರಮಹಂಸರು ಒಂದು ದಿನ ತಮ್ಮ ವಿವೇಕಾನಂದ ಮುಂತಾದ ಶಿಷ್ಯವೃಂದದವರೆಲ್ಲರೂ ಕೂಡ ಒಂದು ಚರ್ಚಾಗೋಷ್ಠಿಯನ್ನು ನಡೆಸ್ತಾ ಇರ್ತಾರೆ. ಚರ್ಚಾಗೋಷ್ಠಿಯ ವಿಷಯವೇನೆಂದರೆ ಬ್ರಹ್ಮ ಸತ್ಯ, ಜಗತ್ ಮಿಥ್ಯ. ಒಂದು ದಿನವಾಯಿತು, ಎರಡು ದಿನವಾಯಿತು, ಮೂರು ದಿನ, 7 ದಿನ ಆಯಿತು, ಕೊನೆಗೂ ನಿರ್ಣಯಕ್ಕೆ ಬರಲೇ ಇಲ್ಲ. ನೋಡ್ತಾರೆ ರಾಮಕೃಷ್ಣ ಪರಮಹಂಸರು, ಏನು ಹುಚ್ಚಿ ಇವರಿಗೆ, 7 ದಿನವಾದರೂ ಕೂಡ ನಿರ್ಣಯಕ್ಕೆ ಬರಲಿಲ್ಲವೇನು? ಆಗ ಭಾವ ಸಮಾಧಿಯಿಂದ ಮಧ್ಯೆ ಬರ್ತಾರೆ. ಮಗು, ನಿಮ್ಮ ಚರ್ಚೆಯ ವಿಷಯವೇನು? ಸ್ವಾಮಿ, ಬ್ರಹ್ಮವೇ ಸತ್ಯ, ಈ ಜಗತ್ತು ಸುಳ್ಳು. ಹಾಗಾದ್ರೆ ಒಂದು ಕೆಲಸ ಮಾಡಿ ಸರಳ, ಬ್ರಹ್ಮವನ್ನು ಹಿಡ್ಕೊಂಡ್ಬಿಡಿ, ಮಿಥ್ಯವಾದ ಜಗತ್ತಲ್ಲಿ ಬಿಟ್ಬಿಡಿ, ಇಷ್ಟಕ್ಕೆ ಇಷ್ಟ್ಯಾಕೆ ಕಿತ್ತಾಡ್ತೀರಾ? ನೋಡಿ, ಒಂದು ವಿಚಾರವನ್ನು ಹೇಳಕ್ಕೆ ಇಷ್ಟಪಡ್ತೀನಿ ನನಗೆ. ಧರ್ಮ ಎಂದು ಕೂಡ ಧರ್ಮದ ಹೆಸರಿನಲ್ಲಿ ಇವತ್ತು ಬಹಳ ಗೊಂದಲ ಉಂಟು ಮಾಡ್ಬಿಟ್ಟಿದ್ದಾರೆ. ಧರ್ಮ ಅಂದ್ರೆ ಜನ ಎದ್ದು ಬಿದ್ದು ಓಡೋಗ್ತಾರೆ ವಾಪಸ್. ಇವತ್ತಿನ ಯುವಕರು ಅಷ್ಟು ಕಲಸು ಮೇಳವನ್ನ ಮಾಡ್ಬಿಟ್ಟಿದ್ದಾರೆ. ಬಹಳ ಒಂದು ವಿಷಾದನೀಯ ಸಂಗತಿ ಏನಂದರೆ, ಧರ್ಮದ ಹೆಸರಿನಲ್ಲಿ ಕಗ್ಗೊಲೆ ನಡೀತಿದೆ, ವ್ಯಭಿಚಾರ ನಡೀತಿದೆ, ಅತ್ಯಾಚಾರ ನಡೀತಿದೆ, ಅನ್ಯಾಯಗಳು ನಡೀತಾ ಇದೆ, ಪರರನ್ನು ಹಿಂಸಿಸುವಂತಹ ಪ್ರಚೋದನೆಯನ್ನು ಕೊಡ್ತಿದ್ದಾರೆ. ಇದೆಲ್ಲವೂ ಕೂಡ ನಿಮ್ಮ ಗಮನಕ್ಕೆ ಬಂದಿದ್ದು, ನಾನು ಬೇರೆ ಹೇಳಬೇಕಾಗಿಲ್ಲ. ಹಾಗಾದ್ರೆ ನಿಜವಾದ ಧರ್ಮದ ಸಾರ ಏನು? ನಿಜವಾದ ಧರ್ಮ ಇಲ್ಲಿ ಮುಖ್ಯ ಏನು ಅಂದರೆ, ನಾನೇ ನನ್ನ ನಿಜವಾದಂತ ಧರ್ಮ. ಹಾಗಾದರೆ ಒಂದು ಕ್ಷಣ, ಇಲ್ಲಿ ಮುಖ್ಯವಾದ ವಿಚಾರ ಏನು ಅಂತಂತಂದ್ರೆ, ನಾವು ಈ ಎಲ್ಲಾ ತಿಳುವಳಿಕೆಯನ್ನ ಬಳವಳಿಕೆಯಾಗಿ ನಮ್ಮಲ್ಲಿ ಅದನ್ನು ಶೇಖರಣೆ ಮಾಡ್ತಾ ಹೋಗ್ತಾ ಇದ್ದೇವೆ. ರಾಮಕೃಷ್ಣ ಪರಮಹಂಸರು ಒಂದು ಸುಂದರ ಮಾತುಗಳನ್ನು ಹೇಳ್ತಾರೆ. ಇದನ್ನು ಹೇಳ್ತಾ ಇನ್ನೊಂದೆರಡು ವಿಚಾರಗಳೊಂದಿಗೆ ನಿಮ್ಮನ್ನ ನೇರವಾಗಿ ಪ್ರಾಯೋಗಿಕಕ್ಕೆ ಕರ್ಕೊಂಡು ಹೋಗ್ತೀನಿ ನಾನು. 0 ಇದೆ, ಸೊನ್ನೆಯ ಮುಂದೆ ಒಂದು 0 ಇಡಿ, ಎಷ್ಟಾಯ್ತು? ಅದಕ್ಕೆ ಯಾವ ಬೆಲೆಯೂ ಇಲ್ಲ. ಮತ್ತೊಂದು 0 ಬರೆಯಿರಿ, ಅದಕ್ಕೆ ಯಾವ ಬೆಲೆಯೂ ಇಲ್ಲ. ಹೀಗೆ ಸೊನ್ನೆಯ ಮುಂದೆ ನೀವು ಎಷ್ಟೇ ಲಕ್ಷ ಸೊನ್ನೆಗಳನ್ನು ಸೇರಿಸುತ್ತಾ ಹೋದರೂ ಕೂಡ ಅದಕ್ಕೆ ಯಾವುದೇ ಮೌಲ್ಯವಿಲ್ಲ. ಆದರೆ ಒಂದು ಅಂಕೆಯನ್ನು ಬರೆದು ಅದರ ಮುಂದೆ ಒಂದು ಸೊನ್ನೆಯನ್ನು ಬರೆಯಿರಿ, 10 ಎಂಬುದಾಗುತ್ತದೆ. ಮತ್ತೊಂದು 0 ಬರೆಯಿರಿ, 100 ಆಯ್ತು ಈಗ. ಮತ್ತೊಂದು 0 ಬರೆಯಿರಿ, 1000. ಹೀಗೆ ಒಂದರ ನಂತರ ನೀವು ಎಷ್ಟೇ ಶೂನ್ಯವನ್ನು ಸೇರಿಸ್ತಾ ಹೋದರೂ ಕೂಡ ಅದರ ಮೌಲ್ಯ ವೃದ್ಧಿಸುತ್ತಾ ಹೋಗುತ್ತದೆ. ಹಾಗೆ ನಮ್ಮ ಬದುಕಿನಲ್ಲಿ ನಮ್ಮ ಹೃದಯದಲ್ಲಿರ್ತಕ್ಕಂತಹ ಪ್ರಜ್ಞಾ ಜ್ಯೋತಿಯ ಬೆಳಕನ್ನು ನಾವು ನೋಡಲಿಲ್ಲ ಅಂತಂದ್ರೆ, ನಮ್ಮ ಒಳಗಿರ್ತಕ್ಕಂತಹ ಸತ್ವಸ್ತುವನ್ನು ನಾವು ಕಾಣಲಿಲ್ಲ ಅಂತಂದ್ರೆ, ನೀವು ಏನೇ ಇರ್ಬೋದು, 100 ಎಕರೆ ಜಮೀನು ಇರ್ಬೋದು, 1000 ಅಧಿಕಾರ ಇರ್ಬೋದು, 10 ಪದವಿ ಇರ್ಬೋದು, ಏನೇ ಇರ್ಬೋದು, ಅಕ್ಕರವು ಲೆಕ್ಕಕ್ಕೆ, ಸರ್ವಜ್ಞ ಹೇಳ್ತಾರೆ, ಅಕ್ಕರವು ಲೆಕ್ಕಕ್ಕೆ ತರ್ಕತಾವಾದಕ್ಕೆ ಮಿಕ್ಕ ಓದುಗಳೆಲ್ಲ ತಿರುಪೆಗೆ ಮೋಕ್ಷಕ್ಕೆ ಎರಡಕ್ಷರವೇ ಸಾಕೆಂದ ಸರ್ವಜ್ಞ. ಎರಡಕ್ಷರವೇ ಸಾಕು. ಯಾವುದದು ನಿಜವಾದಂಥ ಎರಡಕ್ಷರ? ನಮ್ಮಲ್ಲಿ 4 ವೇದಗಳು, 6 ಶಾಸ್ತ್ರಗಳು, 18 ಪುರಾಣಗಳು, ನೂರಾರು ಅವತಾರಗಳು ಎಲ್ಲ ಆಗೋಯ್ತು. ಎಲ್ಲವೂ ಆದರೂ ಕೂಡ ನಿಜಕ್ಕೂ ಕೂಡ ನೀವು ಇದು ಯಾವುದನ್ನು ಹಿಂಬಾಲಿಸಬೇಕು, ಮಾಡಬೇಕು, ನೋಡಬೇಕು, ತಿಳಿಬೇಕು ಅಂತ ಏನಿಲ್ಲ. ನೀವು ಮಾಡಬೇಕಾಗಿರೋದು ಇಷ್ಟೇ. ನಿಜವಾಗ್ಲೂ ನೀವು ಇದ್ದೀರಾ, ನೀವು ಇರಬೇಕಾದ್ರೆ ಇರುವಿಕೆಗೆ ಒಂದು ಕಾರಣೀಭೂತವಾದಂತಹ ಒಂದು ಸದ್ವಸ್ತು ಇದೆ ಅದು. ಏವಂ ಸೂತ್ರಾಹ, ಭಗವದ್ಗೀತೆಯಲ್ಲಿ ಪರಮಾತ್ಮ ಈ ರಹಸ್ಯವನ್ನು ಹೇಳ್ತಾನೆ. ಏವಂ ಸೂತ್ರಾಹ ಮಣಿಗಣ ಇವಾಹ. ನೋಡಿ, ಒಂದು ಸುಂದರವಾದಂತಹ ವಜ್ರದ ಮಾಲೆಯನ್ನು ನೀವು ಮಾಡಿರ್ತೀರ, ಆ ಮಣಿಗಳನ್ನು. ಆ ಮಣಿಗಳೇನೋ ನಮಗೆ ಕಾಣಿಸುತ್ತೆ, ಇದಕ್ಕೆ 50 ಲಕ್ಷ ಆಗುತ್ತೆ, ಇದಕ್ಕೆ 2 ಕೋಟಿ ಆಗುತ್ತೆ ಅಂತ ಹೇಳ್ತಾನೆ ಅವನು. ಆದ್ರೆ ಆ ಮಣಿಯನ್ನು ಪೋಣಿಸಲ್ಪಟ್ಟಂತಹ ದಾರ ನಮಗೆ ಕಾಣಿಸುವುದಿಲ್ಲ. ಅದೇ ಅಗೋಚರವಾದದ್ದು. ನಮ್ಮ ಜಗತ್ತಿನಲ್ಲಿ, ಜೀವನದಲ್ಲಿ ಎರಡು ಸತ್ಯ ಇದೆ. ಒಂದು ನಮಗೆ ಒಂದು ಕಾಣ್ತಾ ಇದೆ, ಏನೆಲ್ಲ ಕಾಣ್ತಾ ಇದೆಯೋ, ಈ ಏನೆಲ್ಲ ಕಾಣ್ತಾ ಇರುವುದು ಇದೆ ಅಂತ ನಾವು ಭ್ರಮೆಯಿಂದ ಒಳಪಟ್ಟಿದ್ದೀವಿ. ಆದರೆ ಇದು ಖಂಡಿತವಾಗ್ಲೂ ಇದಕ್ಕೆ ಅಸ್ತಿತ್ವ ಇಲ್ಲ. ವಿಜ್ಞಾನಿಗಳು ಕೂಡ ಸಂಶೋಧನೆ ಮಾಡಿದ್ದಾರೆ. ಎಲ್ಲ ಎಲೆಕ್ಟ್ರಾನ್, ನ್ಯೂಟ್ರಾನ್, ಪ್ರೋಟಾನ್ ಅಂತ ತಂದ್ಮೇಲೆ ಎಲ್ಲವೂ ವಿದ್ಯುತ್ ಕಾಂತೀಯ ಕಣಗಳಾದ ಆದ್ಮೇಲೆ ನಾವೆಲ್ಲರೂ ಕೂಡ ಆ ದಿವ್ಯಾಂಶದ ದೈವಿ ಅನುಭೂತಿಯ ಒಂದೊಂದು ಕಣದ ಪುಂಜಗಳ ಸಂಯೋಜಿತವಾಗಿ ಪ್ರಕಟವಾಗಿದ್ದೇವೆ. ನೀವು ಬಹಳ ಎಚ್ಚರದಿಂದ ಆ ದಿವ್ಯತೆಗೆ ಸಂಪರ್ಕಿತವಾದ ಕೂಡಲೇ ನಿಮ್ಮ ಇಡೀ ಶರೀರದ ಒಂದೊಂದು ಅಣುವು, ಒಂದೊಂದು ಕಣವು, ಶರೀರ, ಮನಸ್ಸು, ಪ್ರಾಣ, ಬುದ್ಧಿ, ಹೃದಯ ಪ್ರತಿಯೊಂದೂ ಕೂಡ ಆ ದಿವ್ಯತೆಯಿಂದ ಸ್ಪಂದಿಸ್ತಾ ಇರುವುದು ನಿಮ್ಮ ಅನುಭವಕ್ಕೆ ಬರುತ್ತೆ. ಒಂದೊಂದು ಕಣವು ಕೂಡ, ಕಣ್ಣು ನೋಡ್ತಾ ಇದೆ, ಕಿವಿ ಕೇಳ್ತಾ ಇದೆ, ಹೃದಯ ಬಡಿತಾ ಇದೆ, ಎಷ್ಟು ಚಟುವಟಿಕೆಗಳು ನಡೀತಾ ಇದೆ. ಇವೆಲ್ಲವೂ ಸುಮ್ಮನೆ ನಡೆಯುತ್ತೇನು? ಇವೆಲ್ಲವೂ ಸುಮ್ಮನೆ ಆಗುತ್ತೇನು? ಸಾಧ್ಯವೇ ಇಲ್ಲ. ಅದರಿಂದ ಆ ಸೂತ್ರವನ್ನು ನಾವು ಕಂಡುಹಿಡಬೇಕು. ಅದು ನಮ್ಮ ಕಣ್ಣಿಗೆ ಕಾಣೋದಿಲ್ಲ. ಬರೀ ತರ್ಕ. ದೇವಿಯವರು ಹೇಳ್ತಾರೆ, ಬೇಕದಕ್ಕೆ ಬೇರೆಯೇ ಕಣ್ಣು ಮಂಕುತಿಮ್ಮ. ಅದಕ್ಕೆ ಬೇರೆ ಕಣ್ಣು ಬೇಕು. ಯಾವ ಕಣ್ಣು ಬೇಕು ಅದಕ್ಕೆ? ಅದು ಒಂದು ಹೃದಯದ ಕಣ್ಣು, ಅದೊಂದು ಭಾವನೆಯ ಕಣ್ಣು, ಅದೊಂದು ಸಮರ್ಪಣೆಯ ಕಣ್ಣು. ಅದರಲ್ಲಿ ನಾವು ಇದೀವಿ ಎಂಬತಕ್ಕಂತಹ ಪರಿಪೂರ್ಣವಾದಂತಹ ಇರಿವಿನ ಅರಿವಿನ ಎಚ್ಚರದ ಸ್ಥಿತಿಯೇ ನಿಜವಾದ ಧ್ಯಾನ. ಧ್ಯಾನ ಅಂದ್ರೆ ಬಹಳ ಜನ ಬಹಳಷ್ಟು ಏನೇನೋ ವ್ಯಾಖ್ಯಾನಗಳನ್ನು ಕೊಟ್ಟಿದ್ದಾರೆ, ಏನೇನೋ ನಡೆಸ್ತಾರೆ, ಏನೇನೋ ಮಾಡ್ತಾರೆ. ನೀವು ಈಗ ಇಲ್ಲಿ ಅತಿ ಎಚ್ಚರದಿಂದ ಸಮಗ್ರವಾಗಿ ಸಂಪೂರ್ಣವಾಗಿ ಇಲ್ಲೇ ಇರುವುದೇ ನಿಜವಾದ ಧ್ಯಾನ.
ಮತ್ತೆ ಬೇರೇನಲ್ಲ, ನೀವು ಜಪ ಮಾಡ್ತಿದ್ದೀರಾ, 100% ಅದಕ್ಕೆ ಗಮನ ಕೊಡಿ. ನೀವು ಆಫೀಸ್ನಲ್ಲಿ ಕಾಯಕವನ್ನು ಮಾಡ್ತಾ ಇದ್ದೀರಾ, 100% ಕೊಡ್ಬೇಕು ನೀವು. ಮಧ್ಯ ಮಧ್ಯೆ ಫೋನ್ ಮಾಡೋದು ಇವೆಲ್ಲ ನೋಡ್ಬೇಕು ನೀವು. ಆ ಫೋನ್ನಲ್ಲಿ ಇರ್ತಾರೆ ವಿನಃ ಇವರು ಸೈನ್ ಕೂಡ ಹಾಕೋದಿಲ್ಲ. ಸ್ವಾಮಿ ಸ್ವಲ್ಪ ಸೈನ್ ಹಾಕಿ, ಎಲ್ಲ ಆಗೋದಿಲ್ಲ, ಅಷ್ಟು ಅವನು ಬಿಸಿ ಇರ್ತಾನೆ. ಈಗ ಈ ಕ್ಷಣದಲ್ಲಿ ಇಲ್ಲಿ ಅತೀವ ಎಚ್ಚರಿಕೆಯಿಂದ ಇರುವುದೇ ನಿಜವಾದ ಧ್ಯಾನ. ಈ ದಿನದ ವಿಚಾರ, ಯಾಕೆಂದ್ರೆ ಸಮಯ ಬಹಳ ಹೋಗ್ತಾ ಇರೋದ್ರಿಂದ ನಾನು ನಿಮಗೆ ಎಷ್ಟು ತಿಳಿಸ್ಲಿಕ್ಕಾಗುತ್ತೋ ನನಗೆ ಗೊತ್ತಿಲ್ಲ. ಆದರೂ ಕೂಡ ಬಂದಿದ್ದಕ್ಕೆ ಒಂದು ಹನಿಯಾದರೂ ನಿಮ್ಮ ಹೃದಯಕ್ಕೆ ಮುಟ್ಟಿದ್ರೆ ನಾನು ಧನ್ಯ ಅಂತ ತಿಳ್ಕೊಂಡಿದ್ದೇನೆ. ಇದನ್ನ ಹೇಳುವ ಮುನ್ನ ಒಂದು ಸಣ್ಣ ವಿಚಾರವನ್ನು ನಿಮಗೆ ಹೇಳ್ಬಿಡ್ತೀನಿ. ಇಷ್ಟು ಕಾರ್ಯಕ್ರಮ ನಾನು ಹೇಳುವಾಗ ದಯಮಾಡಿ ನಿಮಗೆ ಇನ್ನ ಅರ್ಧ ಗಂಟೆ ನಾನು ಕಾರ್ಯಕ್ರಮ ಮುಗಿಸ್ತೇನೆ. ಅರ್ಧ ಗಂಟೆ ಒಳಗೆ ನೀವು ದಯವಿಟ್ಟು ನೀವು ನನಗೆ ಲಕ್ಷ್ಯ ಕೊಡ್ಬೇಕು. ಏನ್ ಕೊಡ್ಬೇಕು?
ಲಕ್ಷ್ಯ.
ಲಕ್ಷ್ಯ ಕೊಡ್ಬೇಡಿ ಸ್ವಾಮಿ,
ಲಕ್ಷ್ಯ.
ಲಕ್ಷ್ಯ. ನೀನು ಲಕ್ಷ್ಯ ಕೊಟ್ಟಿಯೋ ಕೋಟಿ ನಿಮ್ಗೆ ಬಂದ್ಬಿಡ್ತೀಗ. ಅಯ್ಯೋ ಸ್ವಾಮಿ, ಯಾರೋ ಮಾತಾಡಿದ್ರು, ಅವ್ನು ಯಾರೋ ಬಂದಿದ್ದ ಹುಡುಗ ಶಾಲೆ ಹಾಕೊಂಡು ಏನ್ ಹೇಳೋದು, ನಾನು ಏನ್ ನಿದ್ದೆ ಮಾಡೋದು ನನಗೆ ಗೊತ್ತಿಲ್ಲ ಅಂತ ಬೈಕೊಂಡು ನನ್ ತಪ್ಪಲ್ಲ. ಒಂದು ವಿಚಾರವನ್ನು ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂದು ಸಣ್ಣ ಕತೆ ಹೇಳ್ತೀನಿ. ಒಬ್ಬ ಶ್ರೀಮಂತನ ಮನೆಗೆ ಅಪರೂಪದ ಮತ್ತೊಬ್ಬ ಶ್ರೀಮಂತ ಸ್ನೇಹಿತ ಬಂದಿದ್ದಾನೆ. ಅಪರೂಪದ ಅತಿಥಿಯಾದಂಥ ಈ ಶ್ರೀಮಂತನಿಗೆ ಊರಿನ ಪ್ರಸಿದ್ಧವಾದಂತಹ ಸಿಹಿಯ ಅಂಗಡಿಯ ಬಳಿಗೆ ಈ ಶ್ರೀಮಂತ ಕರೆದುಕೊಂಡು ಹೋಗ್ತಾನೆ. ನೋಡು, ನಮ್ಮ ಊರಿನಲ್ಲಿ ಇಂತಿಂತಹ ಜಿಲೇಬಿಗೆ ಒಂದು ಬೀದಿ, ಅದು ಮತ್ತೆ ಲಾಡುಗೆ ಒಂದು ಬೀದಿ, ಹೀಗೆ ನಮ್ಮ ಊರು ಸಮಗ್ರ ಸಿಹಿಗೆ ವಿಶ್ವವ್ಯಾಪಕವಾಗಿ ಪ್ರಚಾರವಾಗಿರುವುದರಿಂದ ನೀವು ಆ ಸಿಹಿಯ ಸವಿಯನ್ನು ನೋಡಬೇಕು ಎಂಬುದಾಗಿ ಕರ್ಕೊಂಡ್ಬರ್ತಾರೆ. ಒಂದೊಂದು ಸಿಹಿಯ ಬೀದಿ ಅಂಗಡಿಗೆ ಹೋಗಿ ಆ ಸ್ನೇಹಿತನಿಗೆ ಇವನು ಲಾಡು, ಜಿಲೇಬಿ, ಮತ್ತೆ ಮೈಸೂರು ಪಾಕ್ ಎಲ್ಲ ಕೊಡಿಸ್ತಾ ಇದ್ದಾನೆ. ಸುಮ್ಮನೆ ಬಾಯಲ್ಲಿ ಯಾಕೆ ನೀವು ಬಾಯಿ ನೀರು ಉರಿಸ್ಬೇಕು, ಬೇಡ. ಆ ಎಲ್ಲ ಸಿಹಿಯನ್ನು ತಿಂತಾ ತಿಂತಾ ಇವನು ಯಾವ ಸಿಹಿಯನ್ನು ಇದು ತೆಗೆದುಕೊಂಡು ಇಟ್ಟರು ಕೂಡ ಎಲ್ಲವನ್ನೂ ಉಗಿತಾ ಇದ್ದಾನೆ ಆಚೆ. ಯಾವ ಸಿಹಿ ಲಾಡು ಕೊಡಿ, ಏ ಸರಿ ಇಲ್ಲ ಕೈ ಅಂತ ಉಗಿತಾನೆ. ಮೈಸೂರು ಪಾಕ್ ಕೊಡಿ, ಅದು ಉಗಿತಾನೆ. ಇರುವ ಅಂಗಡಿಯ ಸಾಲೆಲ್ಲ ಮುಗಿದೋಯ್ತು. ಬಹಳ ಆಶ್ಚರ್ಯ ಆಯ್ತು ಈ ಶ್ರೀಮಂತನಿಗೆ. ಆಗ ಅಲ್ಲಿ ಇದ್ದ ಒಬ್ಬ ಬುದ್ಧಿವಂತ ವರ್ತಕ ಯೋಚನೆ ಮಾಡ್ದ, ಪ್ರತಿಯೊಂದು ಸಿಹಿ ಇವನು ಉಗುಳು ಆಚೆ ಹಾಕ್ಬೇಕಾದ್ರೆ ದೋಷ ಸಿಹಿಯಲ್ಲಿಲ್ಲ, ಇವನ ಹೃದಯದಲ್ಲಿದೆ, ಇವನ ನಾಲಿಗೆಯಲ್ಲಿದೆ ಅಂತ ತಿಳ್ಕೊಂಡು, ತಮ್ಮ ಬನ್ನಿ ಇಲ್ಲಿ, ನೀವು ಕೂತ್ಕೊಳ್ಳಿ, ವಿಶ್ರಾಂತಿ ತೆಗೆದುಕೊಳ್ಳಿ, ಸ್ವಲ್ಪ ನೀರನ್ನು ಕುಡಿಯಿರಿ. ನೀರು ಕುಡಿದು ಬಾಯೆಲ್ಲ ಮುಕ್ಕಳಿಸಿ ಮುಖ ತೊಳೆದು ಕೂತ್ಕೊಂಡ. ಈಗ ಅವನು ಬರೀ ಬೆಲ್ಲದ ಚೂರನ್ನು ಕೊಟ್ಟ. ಯಾವ ಸಿಹಿನೂ ಇಲ್ಲ, ಯಾವ ತುಪ್ಪದ್ದು ಇಲ್ಲ, ಉಂಡೆ ಇಲ್ಲ. ಬರೀ ಒಂದು ಬೆಲ್ಲದ ಚೂರನ್ನು ಕೊಟ್ಟಾಗ, ಇಂತಹದ ಬೆಲ್ಲದ ಸವಿಯನ್ನ ನಾನು ಇಡೀ ಜೀವನದಲ್ಲಿ ನೋಡಿಯೇ ಇಲ್ಲವಲ್ಲ ಎಂಬುದಾಗಿ ಉದ್ಗಾರ ಮಾಡ್ತಾನೆ. ಆಶ್ಚರ್ಯ ಆಗುತ್ತೆ. ದೊಡ್ಡ ದೊಡ್ಡ ಸಿಹಿಯನ್ನು ತಿಂಡಿ ಕೊಟ್ಟಾಗ ಉಗಿದ, ಬರೀ ಬೆಲ್ಲವನ್ನು ಕೊಟ್ಟಾಗ ಮಾತ್ರ ರುಚಿ ನೋಡಿದ. ಇದು ಹೇಗೆ ಸಾಧ್ಯ? ಆಗ ಆ ರಹಸ್ಯ ಗೊತ್ತಾಗುತ್ತೆ. ಏನು ರಹಸ್ಯ ಅಂದ್ರೆ, ಆತನಿಗೆ 15 ದಿವಸದಿಂದ ಹಲ್ಲು ನೋವಿರುತ್ತೆ. ಆ ಊರಿನ ಈ ಪಂಡಿತರು ಇರ್ತಾರಲ್ಲ, ಆಯುರ್ವೇದದ ಪಂಡಿತರು, ಒಂದು ಲವಣವನ್ನ ಬೇರನ್ನ ಕೊಟ್ಟಿರ್ತಾರೆ ಅವನಿಗೆ. ಆ ಬೇರನ್ನ ದವಡೆಯಲ್ಲೇ ಇಟ್ಕೊಂಡಿರು, ನಿನಗೆ ಹಲ್ಲು ನೋವು ವಾಸಿ ಆಗುತ್ತೆ ಅಂತ. ಆ ಬೇರನ್ನ ಹಲ್ಲಿನಲ್ಲೇ ಇಟ್ಕೊಂಡಿದ್ರಿಂದ ಈ ಶ್ರೀಮಂತನಿಗೆ ಯಾವುದೇ ಸಿಹಿ ಕೊಟ್ಟರು ಕೂಡ ಕಹಿ ಕಹಿ ಕಹಿ. ಯಾವಾಗ ಅವನು ಮುಖವನ್ನ ಪ್ರಕ್ಷಾಳನ ಮಾಡಿ ಮುಖ ತೊಳೆದು ಆ ಬಾಲಿಗೆ ನಾಲಿಗೆ ಎಲ್ಲವನ್ನು ಸ್ವಚ್ಛ ಮಾಡ್ಕೊಳ್ತಾನೋ ಆಗ ಅವನಿಗೆ ಸಿಹಿ ಅನಿಸುತ್ತೆ. ನೋಡಿ, ನಮ್ಮ ಜೀವನದ ಬದುಕಿನ ರಹಸ್ಯವೂ ಇಷ್ಟೇ. ನಾವು ಹೆಣ್ಣನ್ನ ದವಡೆಯಲ್ಲಿ ಇಟ್ಕೊಂಡಿದ್ದೇವೆ, ಒಂದನ್ನ ಮನಸ್ಸಲ್ಲಿ ಇಟ್ಕೊಂಡಿದ್ದೇವೆ. ದೇಹದಲ್ಲಿ ಎಷ್ಟು ಟೇಪ್ ಅಳತೆ ಇಟ್ಟರೂ ಕೂಡ ಇನ್ನೂ ಬೆಳೀತಾನೆ ಇದೆ ಆಸ್ತಿ, ಆದ್ರೂ ತೃಪ್ತಿ ಇಲ್ಲ. ಹಾಗಾದ್ರೆ ಏನ್ ಮಾಡ್ಬೇಕು ಸ್ವಾಮಿ? ಹಾಗಾದ್ರೆ ನೀವು ಇಷ್ಟೆಲ್ಲ ಪ್ರವಚನ ಮಾಡ್ತಾರಲ್ಲ, ನಾಳೆ ಬೆಳಗ್ಗೆ ಕಾಶಿ ಟಿಕೆಟ್ ಬುಕ್ ಮಾಡ್ಬೇಕಾ? ಈಗ ಎಲ್ಲೆಲ್ಲ ರೈಲುಗಳು ಹಾಕ್ಬಿಟ್ಟಿದ್ದಾರೆ, ಯಾರೇ ಅದು ಸರ್ಕಾರದವರು ಫ್ರೀ ಬೇರೆ ಮಾಡ್ಬಿಟ್ಟಿದ್ದಾರೆ, ದೇವಸ್ಥಾನಗಳೆಲ್ಲ ತುಂಬ ಹೋಗ್ಬಿಟ್ಟಿದೆ. ಹಾಗಾದ್ರೆ ಯಾವ ತೀರ್ಥಯಾತ್ರೆ ಮಾಡ್ಲಿ, ಯಾವ ಯಾತ್ರೆಗೆ ಹೋಗ್ಲಿ, ಯಾವ ಹಿಮಾಲಯಕ್ಕೆ ಹೋಗ್ಲಿ? ಎಲ್ಲೂ ಹೋಗ್ಬೇಡಿ ನೀವು. ದಯಮಾಡಿ ಯಾವ ಮೋಸದ ಮಾತಿಗೂ ಮರಳಾಗಬೇಡಿ. ಧ್ಯಾನವೆಂದರೆ ಮಾಡುವುದಲ್ಲ, ಆಗುವುದಲ್ಲ, ತಿರುಗುವುದಲ್ಲ, ತಿಳಿಯುವುದಲ್ಲ, ನೋಡುವುದಲ್ಲ, ಪಡೆಯುವುದಲ್ಲ. ಮತ್ತೇನ್ ಸ್ವಾಮಿ ಹಾಗಾದ್ರೆ ಯಾವ ಧ್ಯಾನ ಹೇಳ್ಕೊಡ್ತಿದ್ದಾರೆ ನೀವು? ನೀವು ನೀವಾಗಿರುವುದೇ ನಿಜವಾದ ಧ್ಯಾನ. ಇದೊಂದನ್ನು ಬಿಟ್ಟು ಎಲ್ಲ ದಾರಿ ತಪ್ಪಿಸ್ತಾ ಇದ್ದಾರೆ ನಿಮಗೆ ಪ್ರತಿಯೊಬ್ಬರು ಕೂಡ. ಯಾವುದೋ ಒಂದು ವಿಚಾರವನ್ನು ಕೇಳ್ಪಟ್ಟೆ, ನಾನು ನಿಮಗೆ ದೀಕ್ಷೆ ಕೊಡ್ತೀನಿ, ಕೈಲಾಸದಲ್ಲಿ ಸೀಟ್ ರಿಸರ್ವ್ ಆಗುತ್ತೆ, 4 ಲಕ್ಷ ಕೊಡೋ ನಿಮ್ಮ ಗುರುಗಳಿದ್ದಾರೆ. ನಾನು ಯಾರು ಕೇಳ್ಕೋದಿಲ್ಲ, ನಿಮಗೆ ಬಿಟ್ಟಿದ್ದು. ದುಡ್ಡಿದ್ರೆ ಕೊಟ್ಕೊಳ್ಳಿ, ದುಡ್ಡಿದ್ರೆ ಕೊಟ್ಕೊಳ್ಳಿ, ನನಗೇನು ಕೊಡ್ಬೇಡಿ, ಪರಮಾತ್ಮ ಕೊಟ್ಟಿರೋ ಗಂಜಿ ಸಾಕು. ಇಲ್ಲಿ ಮುಖ್ಯ ವಿಚಾರಕ್ಕೆ ನಾನು ಬರ್ತಾ ಇದ್ದೇನೆ. ಹಾಗಾದ್ರೆ ಜೀವನದಲ್ಲಿ ನಾವು ಎಲ್ಲಿ ದೇವರನ್ನು ನೋಡಬೇಕು, ಎಲ್ಲಿ ದೇವರಿದ್ದಾನೆ? ಹಾಗಾದ್ರೆ ಬುದ್ಧನ ತರ ನಾನು ಕೂಡ ಹೆಂಡತಿ ಮಗುನ್ ಬಿಟ್ಟು ಓಡೋಗ್ಬಿಡ್ಬೇಕಾ? ಬಹಳ ಎಚ್ಚರದಿಂದ ಈ ಸಂದೇಶ ಕೇಳಿಸ್ಕೊಳ್ಳಿ. ಅಂದು ವೈಶಾಖ ಹುಣ್ಣಿಮೆ, ಬ್ರಹ್ಮಾಂಡವೆಲ್ಲ ಮಹಾ ನಿದ್ರೆಯಲ್ಲಿ ತೊಡಗಿದೆ. ಕವಿ ಬರೀತಾರೆ, ಬುದ್ಧ ಬುದ್ಧ ಜಗವೆಲ್ಲ ಮಲಗಿರಲು ಇವನೊಬ್ಬನೇ ಎದ್ದ ಅಂತ ಹೇಳ್ತಾರೆ. ಸಮಗ್ರ ಬ್ರಹ್ಮಾಂಡ ಮಲಗಿದೆ, ಎಲ್ಲ ನಿದ್ರೆಯಲ್ಲಿ, ಮಾಯದ ನಿದ್ರೆಯಲ್ಲಿ, ದೇಹದ ನಿದ್ರೆಯಲ್ಲಿ ಮುಳುಗಿದೆ. ಬುದ್ಧನೊಬ್ಬ ಹೊರಟ ಆ ಮಗು ಆಗ ತಾನೇ ಹಸು ಪುಸು ಹುಟ್ಟಿದೆ. ಮಹಾ ರಾಣಿಯಾದಂತ ಯಶೋಧರೆ ಮಲಗಿದ್ದಾಳೆ. ಎಚ್ಚರವಾದರೆ ಅವಳಿಗೆ ಎಲ್ಲಿ ನನಗೆ ಅಡಚಣೆ ಮಾಡ್ತಾಳೋ ಎಂಬುದಾಗಿ ಬುದ್ಧ ತಾನೊಬ್ಬನೇ ಕಾಡಿಗೆ ಹೋಗ್ತಾನೆ. 29ನೇ ವಯಸ್ಸಿಗೆ ರಾಜಕುಮಾರ ರಾಜ್ಯ ಎಲ್ಲವನ್ನು ತ್ಯಾಗ ಮಾಡಿ, ಹೆಂಡತಿ ಮಕ್ಕಳನ್ನು ತ್ಯಾಗ ಮಾಡಿ, ಬುದ್ಧ ಗಯೆಯಲ್ಲಿ ಆ ನೀರವ ರಾತ್ರಿಯಲ್ಲಿ, ವೈಶಾಖ ಹುಣ್ಣಿಮೆಯ ಮಧ್ಯ ರಾತ್ರಿಯಲ್ಲಿ ಅವನಿಗೆ ಜ್ಞಾನದ ಬೋಧೆಯಾಗುತ್ತೆ.
ಆ ಒಳಗಿನ ಬೋಧೆ 2000 ವರ್ಷಗಳ ಹಿಂದೆ ಆದಂತಹ ಬೋಧೆ ಇವತ್ತು ಜಗತ್ತಿಗೆ, ದೃಶ್ಯ ಅದೃಶ್ಯ ಜಗತ್ತಿಗೆ, ದೃಶ್ಯ ಅದೃಶ್ಯ ಪ್ರಪಂಚಕ್ಕೆ, ಸಮಗ್ರ ಬ್ರಹ್ಮಾಂಡಕ್ಕೆ ಅವನ ಶಾಂತಿಯ ಓತಪ್ರೋತ, ಆ ದಿವ್ಯ ತೇಜಸ್ಸು ಈ ಪ್ರಕೃತಿಯ ಒಂದೊಂದು ಕಣಕಣದಲ್ಲೂ ನಡೀತಾ ಇದೆ. ನಾನು ನಿಮಗೆ ಹಾಗೆ ಆಗಲೇ ಹೇಳಿದೆ, ಈ ತಪೋಭೂಮಿಗೆ ನಿಮಗೆ ಸ್ವಾಗತ ಅಂತ. ಯಾತಕ್ಕೆ ಅಂತಂದ್ರೆ ಇದರ ಒಂದೊಂದು ಮಣ್ಣಿನ ಅಣು ಅಣುವು ಕೂಡ ಬುದ್ಧ ಉಸಿರಾಡಿದಂತಹ ಭರತ ನಮ್ದು, ಬುದ್ಧ ನಡೆದಾದಂತಹ ಭರತ ಭೂಮಿ ಇದು. ಅವನ ಸಂಕಲ್ಪದ ಆ ತರಂಗಗಳು ಇನ್ನೂ ಇವತ್ತು ಇದೆ ಇಡೀ. ಯಾಕೆಂತಂದ್ರೆ ಇಲ್ಲೆಲ್ಲ ಆಲ್ಫಾ, ಗಾಮಾ, ಬೀಟಾ ತರಂಗಗಳಿದೆ. ಯಾರು ಯಾವ ರೇಡಿಯೋ ಟ್ಯೂನ್ ಹಾಕೊಳ್ತಾರೋ ಅವ್ರಿಗೆ ಆ ಟ್ಯೂನ್ ಕೇಳುತ್ತೆ. ಹಾಗೆಯೇ ಈ ದಿವ್ಯ ತರಂಗಗಳನ್ನ ಹೇಗೆ ನೀವು ಸ್ಪರ್ಶ ಮಾಡೋದು ಎಂಬುದಾಗಿ ನಿಮಗೆ ತೋರಿಸ್ಕೊಡ್ತೀನಿ ನಾನು. ಆ ಜ್ಞಾನೋದಯದ ಬೆಳಗಿನ ಜಾವದಲ್ಲಿ ಅರುಣೋದಯವಾಗಿದೆ. ಅನೇಕ ಅವನ ಶಿಷ್ಯವೃಂದ ಬಂದು ಕೇಳ್ತಾರೆ, ಭಗವನ್, ತಮಗೆ ಜ್ಞಾನೋದಯವಾಯಿತಲ್ಲ, ಏನು ತಮ್ಮ ಮೊದಲೆಯ ಅನಿಸಿಕೆಯ ಮಾತು, ಮೊದಲ ಆಶೀರ್ವಾದದ ವಾಣಿ? ಆಗ ಗೌತಮ ಬುದ್ಧ ಹೇಳ್ತಾರೆ, ಮಗು, ನಾನು ಎಂತಹ ತಪ್ಪು ಮಾಡ್ಬಿಟ್ಟೆ ಗೊತ್ತೇನು? ಏನ್ ತಪ್ಪು ಮಾಡಿದ್ರಿ ಸ್ವಾಮಿ? ನಾನು ಜ್ಞಾನವನ್ನು ಹುಡ್ಕೊಂಡು, ದಿವ್ಯತೆಯ ಆ ಪವಿತ್ರವಾದ ಬೆಳಕನ್ನು ಹುಡ್ಕೊಂಡು ನನ್ನ ಜೀವನ ತ್ಯಾಗ ಮಾಡಿದೆ. ತಂದೆ ತಾಯಿಗಳನ್ನು ಮನಸ್ಸು ನೋಯಿಸಿ ಹೊರಟು ಬಂದೆ, ಹೆಂಡತಿ ಮಗುವನ್ನು ಬಿಟ್ಟು ಬಂದೆ. ಈಗ ಬಂದಾಗ ನನಗೆ ಅನಿಸಿತು, ನಾನು ಎಂತಹ ತಪ್ಪು ಮಾಡಿಬಿಟ್ಟೆ. ನಾನು ಏನೆಲ್ಲ ಇಲ್ಲಿ ಕಂಡುಕೊಂಡೇನೋ ಅದೆಲ್ಲವೂ ಕೂಡ ಅಲ್ಲಿಯೇ ಹೆಂಡತಿ, ತಂದೆ, ತಾಯಿ, ಮಕ್ಕಳು ಮಧ್ಯದಲ್ಲೇ ಇತ್ತಲ್ಲ, ಇದ್ದದ್ದನ್ನ ನಾನು ಗುರುತಿಸದೆ ಇಲ್ಲಿ ಬಂದು ಗುರುತಿಸಿ ಈಗ ನನಗೆ ಅರಿವಾಗ್ತಿದೆ, ಅಲ್ಲಿಯೂ ಇದೆ, ಇಲ್ಲಿಯೂ ಇದೆ. ಕನಕದಾಸರು ಪದ್ಯ ಬರೀತಾರೆ, ಅಲ್ಲಿಲ್ಲ ಇಲ್ಲಿಲ್ಲ ಎಂಬಿ ಸುಳ್ಳು ಸೊಲ್ಲದು, ಒಳ ಹೊರಗೆ ನೀನಿಲ್ಲದಿನ್ನಿಲ್ಲ ಅನ್ಯತ್ರ ಎಂಬುದನ್ನೆಲ್ಲ ಬಲ್ಲ ಸುಜನರಿಗೆ ಕುಜನರಿಗಿಲ್ಲ ಸದ್ಗತಿಯು ರಕ್ಷಿಸು ನಮ್ಮ ವರದ. ಆ ಸುಜನರು ಯಾರಿದಾರೋ ಅವ್ರಿಗೆ ಸದ್ಗತಿ ಇದೆ, ಕುಜನರು ಯಾರಿದಾರೋ ಅವ್ರಿಗೆ ಸದ್ಗತಿ ಇಲ್ಲ. ಹಾಗಾದ್ರೆ ಸದ್ಗತಿ ಯಾವಾಗ ಬರುತ್ತೆ? ಸತ್ತ ಮೇಲೆ ಬರುತ್ತೆ. ಕೆಲವರು ಹೇಳ್ತಾರೆ, ಇಂಥ ಯಾಗ ಮಾಡಿ, ಅಂತ ಯಾಗ ಮಾಡಿ, ಇಂಥ ಮಾಡಿ, ನಿಮ್ ಜೋಬಲ್ಲಿರೋದನ್ನೆಲ್ಲ ಖಾಲಿ ಮಾಡಿ ನಿಮ್ಮನ್ನು ಹುಚ್ಚರಂತೆ ತಿರುಗಿಸ್ತಕ್ಕಂಥ ಅನೇಕ ಉದಾಹರಣೆಗಳನ್ನು ನನ್ನ ಜೀವನದಲ್ಲಿ ನಾನು ನೋಡಿದ್ದೇನೆ. ಭಗವಾನ್ ಗೌತಮ ಬುದ್ಧ ಅದನ್ನೇ ಹೇಳ್ತಾರೆ, ಯಾರ ಮಾತಿಗೂ ಮರಳಾಗಬೇಡಿ, ಯಾರನ್ನು ಹಿಂಬಾಲಿಸಬೇಡಿ, ಯಾರನ್ನು ಮೋಸ ಹೋಗಬೇಡಿ, ನಿಮ್ಮೊಳಗಿರುವ ಬೆಳಕನ್ನು ನೀವೇ ಕಾಣಿ. ಅಪ್ಪ ದೀಪೋ ಭವತಿ. ನಿಮ್ಮ ಒಳಗೆ ಆ ದಿವ್ಯತೆ ಇದೆ, ನಿಮ್ಮ ಒಳಗೆ ಆ ಜ್ಞಾನವಿದೆ. ಇದನ್ನು ಪಡ್ಕೋಬೇಕಾದ್ರೆ ಏನ್ ಮಾಡಬೇಕು ಅಂದ್ರೆ, ದಯವಿಟ್ಟು ತಾವೆಲ್ಲರೂ ಕೂಡ ಇನ್ನು ಅರ್ಧ ಗಂಟೆ.